ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಲಕ್ಷ್ಮಣನು ಮೂರ್ಛೆಯಿಂದ ಎಚ್ಚರಗೊಂಡದ್ದು ಎಂಬ 102ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಶ್ರೀರಾಮನು ರಾವಣನ ಆಯುಧದಿಂದ ಗಾಯ ಹೊಂದಿ ಮೂರ್ಛಿತನಾಗಿ ರಣಭೂಮಿಯಲ್ಲಿ ಹೊರಳುತ್ತಿದ್ದ ಲಕ್ಷ್ಮಣನನ್ನು ಕಂಡು ಶೋಕದಿಂದ ಕಣ್ಣೀರು ಬಿಡುತ್ತಾ ಸುಷೇಣನನ್ನು ಕುರಿತು ಹೀಗೆಂದನು. ಸುಷೇಣ, ಲಕ್ಷ್ಮಣನು ಬಾಣಗಳಿಂದ ಮೂರ್ಛಿತನಾಗಿ ರಣಭೂಮಿಯಲ್ಲಿ ಸರ್ಪದಂತೆ ಹೊರಳಾಡುತ್ತಿದ್ದಾನೆ. ಲಕ್ಷ್ಮಣನು ನನ್ನ ಪ್ರಾಣಗಳಿಗಿಂತಲೂ ನನಗೆ ಹೆಚ್ಚು ಪ್ರಿಯನಾದವನು. ನಾನು ನೋಡುತ್ತಿದ್ದ ಹಾಗೆ ರಾವಣನ ಶಕ್ತಿಯು ಈತನನ್ನು ತಾಕಿ ಕಂಗೆಡಿಸಿತು. ಲಕ್ಷ್ಮಣನು ಸಮರದಲ್ಲಿ ಸಾಹಸಿ. ಈತನು ಪ್ರಾಣವನ್ನು ಬಿಟ್ಟರೆ ನನ್ನ ಪ್ರಾಣದಿಂದ ನನಗೆ ಆಗಬೇಕಾದ್ದೇನು? ನನ್ನ ಕೈಯಲ್ಲಿರುವ ಈ ಬಿಲ್ಲು ನನ್ನ ಕೈಯಿಂದ ಸಡಲುತ್ತಿದೆ. ನನ್ನ ಕೈಯಲ್ಲಿರುವ ಅಂಬುಗಳು ತಾವು ನನ್ನಲ್ಲಿದ್ದು ಪ್ರಯೋಜನವೇನೆಂದು ಹೊರಡುತ್ತಿವೆಯೋ ಎಂಬಂತೆ ನನ್ನ ಕೈಯಿಂದ ಸಡಲಿ ಬೀಳುತ್ತಿವೆ. ಹೆಂಡತಿಯರು, ಬಂಧುಗಳು ದೇಶ ದೇಶದಲ್ಲಿಯೂ ದೊರಕಬಹುದು, ಆದರೆ ಇಂಥ ಸಹೋದರನು ದೊರಕುವುದುಂಟೆ? ನಾನು ಅಯೋಧ್ಯೆಗೆ ಹೋಗಿ ಸುಮಿತ್ರಾದೇವಿಗೆ ಹೇಗೆ ಮುಖವನ್ನು ತೋರಿಸಲಿ? ನನ್ನ ತಾಯಿಗೆ ಏನು ಉತ್ತರ ಹೇಳಲಿ? ಪೂರ್ವ ಜನ್ಮದಲ್ಲಿ ನಾನು ಮಹಾ ದುಷ್ಕೃತ್ಯವನ್ನು ಮಾಡಿರಬೇಕು. ನನ್ನೆದುರಿಗೆ ನನ್ನ ತಮ್ಮನು ಹತನಾಗಿ ಬಿದ್ದನಲ್ಲ. ನನ್ನ ಪ್ರಾಣದೋಪಾದಿಯಲ್ಲಿರುವ ಲಕ್ಷ್ಮಣನು ಹತನಾದುದನ್ನು ಕಂಡು ನನ್ನ ಎದೆ ಬಿರಿಯುತ್ತಿದೆ. ಅಕಟಕಟ, ಲಕ್ಷ್ಮಣನು ಹೋದ ಮೇಲೆ ನನಗೆ ನನ್ನ ರಾಜ್ಯದಿಂದ ಏನಾಗಬೇಕು? ನಾನಿನ್ನು ಯುದ್ಧವನ್ನು ಮಾಡಿ ಪಡೆಯುವುದೇನು? ಸೀತಾದೇವಿಯು ಲಭಿಸಿದರೂ ಪ್ರಯೋಜನವೇನು ಎಂದು ಹಂಬಲಿಸುತ್ತಿದ್ದನು. ಆಗ ಸುಷೇಣನು ಶ್ರೀರಾಮನನ್ನು ಸಮಾಧಾನಪಡಿಸುತ್ತಾ ಆತನನ್ನು ಕುರಿತು, ಶ್ರೀರಾಮ, ಏನು ಕಾರಣ ವ್ಯಥೆಪಡುತ್ತೀಯೇ? ಲಕ್ಷ್ಮಣನು ಬದುಕಿದ್ದಾನೆ. ಈತನ ಮುಖವು ಕಾಂತಿಗುಂದಿ ವಿಕಾರವಾಗಿಲ್ಲ. ಮುಖವು ಪ್ರಸನ್ನವೂ ಕಾಂತಿಯುಕ್ತವೂ ಆಗಿ ಕಣ್ಣುಗಳು ಕೆಂದಾವರೆ ಹೂವಿನ ಎಸಳಿನಂತೆ ರಮಣೀಯವಾಗಿವೆ. ಲಕ್ಷ್ಮಣನನ್ನು ನೋಡಿದರೆ ಮರಣ ಚಿಹ್ನೆಗಳೇನೂ ಕಾಣುವುದಿಲ್ಲ. ಲೋಕದಲ್ಲಿ ದೀರ್ಘಾಯಸ್ಸುಳ್ಳ ಪುರುಷರಿಗೆ ಇರುವಂಥ ಲಕ್ಷಣಗಳೆಲ್ಲವೂ ಈತನಲ್ಲಿದೆ. ಆದ ಕಾರಣ ಈತನು ಲೋಕಾಂತರವನ್ನೈದಿಲ್ಲ. ನೀನು ವ್ಯರ್ಥವಾಗಿ ದುಃಖದಿಂದ ಚಿಂತಿಸಬೇಡ. ಲಕ್ಷ್ಮಣನ ಎದೆಯನ್ನು ನೋಡಿದರೆ ಲೋಕದಲ್ಲಿ ಸುಖನಿದ್ರೆ ಮಾಡಿಕೊಂಡಿರುವವರ ಎದೆಯು ಹೇಗೆ ಹಾರುವುದು, ಆ ರೀತಿಯಲ್ಲಿ ಮೆಲ್ಲಗೆ ಹಾರುತ್ತಿದೆ ಎಂದು ಹೇಳಿ ಸಮೀಪದಲ್ಲಿದ್ದ ಹನುಮಂತನನ್ನು ಕರೆದು, ಜಾಂಬವಂತನು ಹಿಂದೆ ಔಷಧಿ ಪರ್ವತದ ವಿಷಯವನ್ನು ಹೇಳಿದ್ದನಷ್ಟೇ. ಲಕ್ಷ್ಮಣನು ಬದುಕಬೇಕಾದ ಪಕ್ಷದಲ್ಲಿ ನೀನು ಮೊದಲು ಸರ್ವೌಷಧಿ ಪರ್ವತಕ್ಕೆ ಹೋಗಿ ಆ ಪರ್ವತದ ತೆಂಕಣ ಕೋಡುಗಲ್ಲ ಮೇಲಿರುವ ಸಂಜೀವನಿ, ವಿಶಲ್ಯಕರಣಿ, ಸಂಧಾನಕರಣಿ, ಸುವರ್ಣಕರಣಿಗಳೆಂಬ ಔಷಧಗಳನ್ನು ಅತಿ ವೇಗದಿಂದ ತೆಗೆದುಕೊಂಡು ಬಾ ಎಂದು ಹೇಳಿದನು.
ಹನುಮಂತನು ಕೂಡಲೇ ಸರ್ವೌಷಧಿ ಪರ್ವತಕ್ಕೆ ಹೋಗಿ ಆ ಪರ್ವತದಲ್ಲಿ ಆ ಔಷಧಗಳನ್ನು ಕಾಣದೆ ಚಿಂತಾಕ್ರಾಂತನಾಗಿ, ಅಕಟಕಟ, ಈ ಪರ್ವತದಲ್ಲಿ ಔಷಧಿಗಳನ್ನರಸಿಕೊಂಡು ಕಾಲವನ್ನು ಕಳೆಯುವುದು ಉಚಿತವಲ್ಲ. ಈ ಪರ್ವತದ ಕೋಡುಗಲ್ಲನ್ನೇ ಕಿತ್ತುಕೊಂಡು ಹೋಗಬೇಕು. ಹಾಗಲ್ಲದೆ ಔಷಧಗಳನ್ನು ಅರಸಿಕೊಂಡು ಹೋಗಬೇಕಾದರೆ ಕಾಲ ವಿಳಂಬವಾಗಿ ದೋಷವು ಸಂಭವಿಸುವುದು. ಲೋಕದಲ್ಲಿ ಹನುಮಂತನು ಔಷಧಿಗಳನ್ನು ತರುವುದಕ್ಕಾಗಿ ಸರ್ವೌಷಧಿ ಪರ್ವತಕ್ಕೆ ಹೋಗಿ ಶೀಘ್ರವಾಗಿ ಅದನ್ನು ತರದೆ ಹೋದನು ಎಂಬ ಅಪಕೀರ್ತಿಯು ನನಗುಂಟಾಗುವುದು ಎಂದು ಯೋಚಿಸಿ ಅತಿ ವೇಗದಿಂದ ಬಿರುಗಾಳಿ ಮೇಘವನ್ನೆತ್ತಿಕೊಂಡು ಹೋಗುವಂತೆ ಲೀಲಾ ಮಾತ್ರದಿಂದ ಸರ್ವೌಷಧಿ ಪರ್ವತದ ನಾನಾ ಪುಷ್ಪ ಫಲಗಳುಳ್ಳ ಕೋಡುಗಲ್ಲನ್ನು ಕಿತ್ತು ಎತ್ತಿಕೊಂಡು ಬಂದು ಶ್ರೀರಾಮನ ಪಾಳೆಯದ ಸಮೀಪದಲ್ಲಿಟ್ಟು ಸ್ವಲ್ಪ ಬಳಲಿಕೆಯನ್ನು ತೀರಿಸಿಕೊಂಡು ಸುಷೇಣನನ್ನು ಕುರಿತು, ಸುಷೇಣ, ನಾನು ಸರ್ವೌಷಧಿ ಪರ್ವತಕ್ಕೆ ಹೋಗಿ ಸಂಜೀವಿನಿ ಮೊದಲಾದ ಔಷಧಿಗಳ ಕುರುಹನ್ನರಿಯದೆ ಆ ಪರ್ವತದಲ್ಲಿದ್ದ ಕೋಡುಗಲ್ಲನ್ನೇ ತಂದೆನು ಎಂದು ಹೇಳಿದನು. ಸುಷೇಣನು ಆ ಪರ್ವತದ ಕೋಡುಗಲ್ಲಿನಲ್ಲಿ ಆ ಔಷಧಿಗಳನ್ನರಸಿ ತಂದು ಕಲ್ಲರೆಯ ಮೇಲೆ ಜಜ್ಜಿ ಲಕ್ಷ್ಮಣನ ನಾಸಿಕಾರಂಧ್ರಕ್ಕೆ ಹಾಕಲು ಲಕ್ಷ್ಮಣನು ಆ ಔಷಧಗಳ ರಸದ ಪರಿಮಳವನ್ನು ಆಘ್ರಾಣಿಸಿ ಮೂರ್ಛೆಗೆಂದೆದ್ದು ಕುಳಿತು ಸ್ವಸ್ಥ ಚಿತ್ತನಾದನು. ಆ ಸಮಯದಲ್ಲಿ ಕಪಿನಾಯಕರು ಹನುಮಂತನು ತೆಗೆದುಕೊಂಡು ಬಂದ ಔಷಧಿಯ ಶಕ್ತಿಯಿಂದ ಲಕ್ಷ್ಮಣನು ಮೂರ್ಛೆ ತಿಳಿದೆದ್ದುದನ್ನು ಕಂಡು ಸಂತೋಷಾತಿಶಯದಿಂದ ಸುಷೇಣನನ್ನು ಜಯ ಜಯ ಎಂದು ಕೊಂಡಾಡಿದರು. ಶ್ರೀರಾಮನು ಮೂರ್ಛೆ ತಿಳಿದು ಎದ್ದು ಕುಳಿತಿದ್ದ ಲಕ್ಷ್ಮಣನನ್ನು ಕಂಡು ಅತ್ಯಂತ ಸಂತೋಷಪಟ್ಟು ಕಣ್ಣೀರು ತುಂಬಿ, ಲಕ್ಷ್ಮಣ, ನೀನು ಬದುಕಿ ಉಳಿದದ್ದು ನನ್ನ ಭಾಗ್ಯ. ಸಮರದಲ್ಲಿ ನೀನು ಲೋಕಾಂತರವನ್ನೈದಿದರೆ ನನಗೆ ಸೀತಾದೇವಿಯಿಂದೇನು ಪ್ರಯೋಜನ? ನಾನು ರಾವಣನನ್ನು ಜಯಿಸಿ ಪಡೆಯುವ ಪ್ರಯೋಜನವಾದರೂ ಯಾವುದು ಎಂದು ಹಂಬಲಿಸಿ ನುಡಿದನು. ಲಕ್ಷ್ಮಣನು ಬಹು ದುಃಖಿತನಾಗಿ ದೈನ್ಯ ಸ್ವರದಿಂದ ಆತನನ್ನು ಕುರಿತು, ಅಣ್ಣ, ನೀನು ಸತ್ಯ ಪರಾಕ್ರಮಿ. ಮೊದಲು ರಾವಣನನ್ನು ಕೊಲ್ಲುವುದಾಗಿ ಪ್ರತಿಜ್ಞೆ ಮಾಡಿ ಆಮೇಲೆ ಸತ್ಯಹೀನರಾದ ಮನುಷ್ಯರಂತೆ ಸುಮ್ಮನಾಗುವುದು ಯುಕ್ತವಲ್ಲ. ಲೋಕದಲ್ಲಿ ಸತ್ಪುರುಷರು ಒಂದು ಪ್ರತಿಜ್ಞೆಯನ್ನು ಮಾಡಿದ ಬಳಿಕ ಆ ಪ್ರತಿಜ್ಞೆಯನ್ನು ಸಲ್ಲಿಸುವುದೇ ಯುಕ್ತವಾದದ್ದು. ನೀನು ಮಾಡಿದ ಪ್ರತಿಜ್ಞೆಯನ್ನು ವ್ಯರ್ಥ ಮಾಡಬೇಡ. ರಣಭೂಮಿಯಲ್ಲಿ ರಾವಣನನ್ನು ಕೊಂದು ನಿನ್ನ ಪ್ರತಿಜ್ಞೆಯನ್ನು ಪರಿಪಾಲಿಸು. ಈ ದಿನ ಸೂರ್ಯನು ಮುಳುಗುವುದರೊಳಗಾಗಿ ರಾವಣನ ವಧೆಯಾಗಬೇಕೆಂದು ನನ್ನ ಅಪೇಕ್ಷೆ. ನಿನ್ನ ಪ್ರತಿಜ್ಞೆ ನಡೆಯಬೇಕೆಂದು, ಸೀತಾದೇವಿಯನ್ನು ಪಡೆಯಬೇಕೆಂದು ಇಚ್ಛೆಯಿರುವುದಾದರೆ ರಾವಣನನ್ನು ಶೀಘ್ರದಲ್ಲಿ ಸಂಹರಿಸು ಎಂದು ಹೇಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.